ಸೇರಿನಂಚಿನ ನಾಲು ವೇದ ಆದಿಶಾಸ್ತ್ರ ಪದ್ದಣ್ಮ ಪುರಾಣನು ಪಾರಾಯಣ ಮಲ್ಪುನಂಚಿನ ನೂಲು ಪಾಲನ್ನು ದುಂಬುದಿಕ್ಕಿಡಿದಿ ಒಂದು ಮಣಸ್ಥಾನ ಸೇರಿನಂಚಿನ ಸನ್ನಿಧಾನದ ಭಗವದ್ಭಕ್ತರು ಸೇರೊಂದು ಅನಾದಿಡು ತಂಗಿ ಮೈಲಿ ಆರಾಧನೆ ಮತ್ತೊಂದು ಮತ್ತನಂಚಿನ ಮಣ್ಣೆಡು ಕುನಿಕೊರ್ನಂಚಿನ ದೇವಿ ಕಲ್ಕುಡೆ ವರ್ತೆ ತೂಕತ್ತೆನ್ನ ಸನ್ನಿಧಾನಡು ತರತಗ್ಗಾದ ಬೆರಿಬಗ್ಗಾದ ಪ್ರಾರ್ಥನೆ. ಸ್ವಾಮಿ ದೇವಿ ಕಲ್ಕುಡ ಸರ್ವ ಕಾರ್ಯನ್ನ ನಿರ್ವಿಘ್ನವಾದ ನಡಪದಾದ ಕೊರ್ಪುನಂಚಿನ ಮಹಾಗಣಪತಿ ದೇವರನ್ನು ನೆನವರಿಗೆ ಮಲ್ತಂದು ಆದಿವಾಗನನ ಕಾಪು ರಕ್ಷಣೆ ಮಲ್ತಂದು ಮತ್ತನಂಜಿನ ಜಲದೂದು ಗಿರಿಯೇರ್ದು ಕುಂದ್ರೆ ಕದಿಕೆ ಉಂಡಾರುಗಳ ಪರಮಾತ್ಮೆ ಕಾಶಿದು ಬೈದ ಉಲ್ಲಾನು ದುಂಬುದಿಕ್ಕಡದಿ ಒಂದು ಅಪ್ಪ ಉಳ್ಳಾದಿನ ಸುಖಿ ತಂದು ಈ ಗ್ರಾಮನು ಪರಿಪಾಲನೆ ಮತ್ತೊಂದು ಮತ್ತನಂಚಿನ ಬೊಳ್ಳಿನ ಬಲ್ಪು ಬಂಗಾರದ ಹೊಳಪನು ಕೊರ್ಪುನಂಚಿನ ಗಿರಿಯೇರ್ದು ಕುಂದಿನ ಸುಬ್ರಹ್ಮಣ್ಯ ದೇವರನ್ನ ಫಲವು ತರತಗ್ಗಾದ ಸ್ಥಳನಾಗರ ನೆನವರಿಗೆ ಮತ್ತೊಂದು ದೈವನಿಗಳಿಗೆ ಪ್ರಾರ್ಥನೆ. ಸ್ವಾಮಿ ಸೇವೆಗಳು ಕೂಡ ಲೋಕದ ಕಣ್ಣ ಇತ್ತಿನ ತುಳುನಾಡು ಪರಶುರಾಮನ ಚಿತ್ತಿ ಕನ್ನಡ ಜಿಲ್ಲೆ ಧರ್ಮ ತತ್ತದು ಅಧರ್ಮ ತರದರ್ಪೋತಿನ ಒಂಜಿ ಸಮಯ ಸಂದರ್ಭಡು ಧರ್ಮ ರಕ್ಷಣೆಗೆ ಬಡಾದು ಅಧರ್ಮನು ಅಳಿಪರ ಬಡಾದು ಹೋಂ ಪನ್ಪುನ ಅಕ್ಷರುಡು ಜಲುಟು ದೇವಿಯಾದ ಉದ್ಭೋಗ ಬರ್ತದೆ. ತ್ರಿಮೂರ್ತಿలను ಸಿಚ್ಚಿ ಮಂತದ ತ್ರಿಮೂರ್ತಿಲಗೆ ಓಡುತ್ತಿನ ಜನ ಪಾರಿನ ಕೊನ್ನುಂದಾಂಡಲ ದುಷ್ಟ ಸಂಹಾರ ಶಿಷ್ಟ ಪರಿಪಾಲನೆ ಅಸಾಧ್ಯ ಒಂಜಿ ಸಮಯ ಸಂದರ್ಭಡು ಕಾರ್ಲದ ಊರ್ದ ಚಕ್ಕಣ್ಣ ಆಚಾರಿ ವಂಶಡು ನೀಲಾಚವಿದನ ಪುಣ್ಯದ ಗರ್ಭಡು ಕಾಯಡು ಬತ್ತಿನ ನಿಗುಲು ಕಾರ್ಣಿಕ ಪುರುಷರಾದ ಕುಲಕ ಸುಗುರು ಮಂತೊಂದು ಕಾರ್ಲದ ಊರು ಬಸ್ತಿನ ನಿರ್ಮಾಣವಂತರಿಗೆ ಆ ವಸ್ತಿದ ಬರ್ಲದ ಬಲ್ಯನು ಬೈಲೂರ್ದ ಬೈಲ ಸುಡಾರ ಸುಗು ತೂವರ ನಡೆ ಬಂದ ಒಟ್ಟಗಿತ್ತಿಗೆ ಒಳಗಾದ ನಿನ್ನನ್ನು ಸೆರವರೆಗೆ ಬಾರ್ದು ಒಂಜಿ ಕೈನ ಒಂಜಿ ಕಾರಣ ಕಲ್ಪಿನಂಚಿನ ಒಂಜಿ ಸಮಯ ಸಂದರ್ಭ ಕಾರ್ಲದ ಬಸ್ತಿದ ಬರ್ಲುನು ತೋದು ವೇಣೂರ್ದಾರು ತುದಿಕ್ಕು ಮೋಲೆನು ಕೊರ್ಪೆರೆ ವೇಣೂರು ಚಿತ್ರ ಬಸ್ತಿನ ನಿರ್ಮಾಣ ಮಲ್ಪಟ್ಟ ಮೈರಾದೆಗೆ ಬಡಾದು ತಾನು ಸರಮನಟ್ಟು ಒಲೆಗೆ ಬಂದು ಉತ್ತಾರ ಮಲ್ಪುನಂಚಿನ ಬರ್ತೋಡು ತಾನು ಕಡೆಗಣ್ಣಿನ ಗುಡಿ ದುಃಖನ ಬಡಿಯಾಗೆ ಆ ಈಶ್ವರ ದೇವರನ್ನ ಅನುಗ್ರಹ ಸೆರಮನೆ ಪರಿಹಾರದ ಬತ್ತಡು ಆ ಬತ್ತಡು ಒಂಜಿ ಕೈಲ ಒಂಜಿ ಕಾರಣ ಬಂದು ವೇಣೂರ ನಿರ್ಮಾಣದಿಂದ ಬಸ್ತಿನ ನಿರ್ಮಾಣ ಮಲ್ಪುನಂಚಿನ ಬರ್ತೋಡು ಅಣ್ಣನಿದ್ದರು ಮೋಚಿ ತಿಂಗಳ ಗರಿನೆಂದು ಪಡೆದ ತಂಗಡಿ ವಾರ್ತಾಳಿಯಾಗ ಪ್ರಕಾರ ತಂಗಡನ್ನು ಅಣ್ಣನಿದ್ದರ ಪಡೆದು ಮೋಚಿ ತಿಂಗಳ ಬದಿಕೆರ ಬಂದು ಅಣ್ಣನ ನಾಟೊಂದು ಮಲ್ಪುನಂಚಿನ ಒಂಜಿ ಸಮಯ ಸಂದರ್ಭ ಶ್ರೀಕೃಷ್ಣ ಪರಮಾತ್ಮನ ಸಮಯ ಸಂದರ್ಭ.
ಆ ಪತ್ತನ ಬೇಡೂರ ಜೀವನಕ್ಕೆ ಬರ್ಪುನಂಚಿನ ಸಮಯ ಸಂದರ್ಭಡು ನಿನ್ನ ವಂಚಿಕ ಇನ್ನ ವಂಚಿಕ ಅನ್ನಗಳ ನೆಚ್ಚಿನ ಪಡ್ತುಡು ಅಣ್ಣನ ಜಗ್ಗಲ್ಗ ಪದಿಕೆನ ಅಲ್ಪ ಆಧೀನ ಮತ್ತೊಂದು ಬೇಡೂರ ಜೀವನಗೂ ಆಧೀನ ಮತ್ತೊಂದು ನಿನ್ನ ಅಣ್ಣ ಅಣ್ಣ ಚಕ್ಕರ ಬತ್ತು ಬಂದ ಸಮಯ ಸಂದರ್ಭ ಅಣ್ಣ ಏನಾದ್ರು ಬರ್ತೇನೆ ದಾಯಿಗೆ ಬತ್ತು ನಿಂತಿನ ಅಪಕೀರ್ತಿ ಎಂದು ಬಂದಾಗ ಎಂಕ್ ಬೈಲೂರ ಸುಬ್ಬೈಲ ಸೂಡಾರಸು ಆಸೆನು ಬಿಟ್ಟಾದು ಮೋಸರು ಮಂತೆ ತಂಗಾಡಿ ಎಂದು ಬಂದ. ಆ ಬರ್ತುಂಡೆ ನಮ್ಮ ಕಾಯಡು ಪುನೇರ ಬಲ್ಲಿ ಬಾಯುಡು ನಮ್ಮ ಪುನೇವಡು ಕಾಯಬಡು ನಮ್ಮ ಬಾಯತ್ತೆರಡು ಪಟ್ಟಗಟ್ಟದ ಪುರಪ ಪತ್ತೊಡು ತಗ್ಗಟ್ಟ ಅಪೇಕ್ಷೆ ಪ್ರಕಾರ ಪಟ್ಟಗಟ್ಟ ನಟ್ಟಿ ಮನೆ ಬಂದ ತಲುಪುದೆರಡು ಒಂಜಿನಾಗ ಬತ್ತುಗಳ ಮಂಜಿ ತೊಂಜಿ ಗ್ಲಾಸ್ ಕೊಂಜ ತಗ್ಗರ ತಾನು ಮಾನೊಂದು ತಗಟಂಗಡಲ ಬಾಯ ಬಾಯ ಒಪ್ಪ ತಪ್ಪಾದೆ ಜಲದೂದೇನದಾಗ ಬರ್ತನ್ನಪ್ಪನ ಬಡಕಾಯಿಂದ ಬಾರ್ಕೂರ ಕಡೆಯಿಂದ ಹೆಂಗಾದು ನೀಲಂಜಗಡಿ ಬಿಟ್ಟ ಅಡ್ಡ ಎಂದು ಬರ್ತಾಳು ಬುಡಗಟ್ಟ ಬಿಟ್ಟನಿಗೆಲ್ಲ ಕೇತಿರ್ಬಾಗಿ ಕೇತಿದ್ದು ನೆಚ್ಚ ಒಂದು ಬರ್ತಾರೆ. ಧರ್ಮದ ರಾಜ್ಯ ಪಾಪದವರು ಭಕ್ತ ಭಕ್ತರ ಭಕ್ತಿಗೆ ಅಪೇಕ್ಷೆ ಮಾಡ್ಯಾರೆ. ಯಾವ ಕಾರಣ ಖಡ್ಗೇಶ್ವರಿ ನಾಗಬಂಧನ ಮಾಡ್ತೊಂದು ಮಾರಿ ಮಾಲಿಕೇಶ್ವರ ದೇವರ ಚಿತ್ರದಲ್ಲಿ ಪಾವಂದು ಕಾಶಿನ ಬಂದ ಉಲ್ಲಾರಪ್ಪಣಿ ಉಲ್ಲಾರ ಧರತಿ ಮಾಡ್ತೊಂದು ಸುಬ್ರಹ್ಮಣ್ಯ ದೇವರಿಗೆ ಬಾಯದ ಬೆಟ್ಟಿಕೊಂಡು ತಂಗಿ ಬಂದಿನ ಭಕ್ತಿ ಕೊಲ್ಲ ದೀಪನಿರ್ಗನೆ ಮಾಡಿ ನಿಜ ತಂತ್ರ ಸಾಧ್ಯ ಅತ್ಯಂತ ಮಧ್ಯವನ್ನ ಬಂದಿದೆ ಅಡಿಯಂತ ಶಿಲಾಮಯ ಗರ್ಭ ಹುಟ್ಟಿದೆ. ರಾಜ್ಯದ ಸೇಜ ಉಳಿದು ಪಾಡ ಮಲ್ಪ ಒಂದು ಬಾಲ್ಮಟ್ಟ ಮಾಡಿ ಮಟ್ಟ ಬಂದರು ಇರುವಾಡು ಗಂಗಾದ ಮೆಚ್ಚಿಗೆ ಅಪೇಕ್ಷೆ ಮಾಡ್ತಾರೆ. 10 ಸೇಟರು ಭಕ್ತ ಸೇಟರು 50 ಸೇಟರು ಕುಟುಂಬ ಸೇಟರು ಅವೇ ಪ್ರಕಾರ ಪರ್ಮಾದ ಗಜಗಪ್ಪ ಏನಾದ ಚಪ್ಪಪ್ಪ ಊಟ ಬರ್ತಾರೆ ಎಂಪ ಹೆಣಮುಖ ಬರ್ತಿ ಬರೀ ಮಂದಾರ ರಾಜ್ಯ ವೈದ್ಯ ಕೊಡಿ ಪತ್ತಾರ ಜೊತೆಗೆ ಕಡಿಮೆ ದೇವಿ ಕಲ್ಪನೆ ವಾರ್ತೆ ಕೊಡ್ತೀರಿ. ಇద్దరు ಬರ್ತಾನೆ ವೈದ್ಯಕಾರ ಗೊತ್ತು ಪಂಡಿತ ಮಹತ್ವ ಗ್ರಾಮದ ಭಕ್ತಿ ಕುಟುಂಬದ ಅಪೇಕ್ಷೆ ಶಕ್ತಿ ಮತ್ತು ಗಾಳಿ.